ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಬೀರು ಅಂತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಕೆಪಾಸಿಟರ್ ಅಂದರೆ ಏನು, ವೋಲ್ಟ್ಸ್ ಅಂದರೆ ಏನು, ಯು ಎಫ್ ಒ ಅಂದರೆ ಏನು, ಇದು ಎಲ್ಲಿ ಯೂಸ್ ಆಗುತ್ತೆ, ಯಾವ ಸರ್ಕ್ಯೂಟಿಗೆ ಯೂಸ್ ಆಗುತ್ತೆ, ಆ್ಯಂಡ್ ಇದು I T I ಮಾಡಿದವ್ರಿಗೆ ತುಂಬ ಯೂಸ್ ಆಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ಲಾಗಿ ವಾಚ್ ಮಾಡಿ. ಸೊ ಈ ವಿಡಿಯೋದಿಂದ ಏನಾದರೂ ಕಲ್ತ್ಕೊಳ್ತೀರಾ. ಬನ್ನಿ ಶುರು ಮಾಡೋಣ. ಫ್ರೆಂಡ್ಸ್, ಕೆಪಾಸಿಟರಲ್ಲಿ ತುಂಬ ಇದೆ. ಅಂದರೆ ಒಂದು ವ್ಯಾಟಿಂದ ಹಿಡಿದು ಆರುನೂರು ವ್ಯಾಟ್ಸ್ವರೆಗೂ ಇದೆ. ಸೊ ತುಂಬ ಥರ ಇದೆ. ನೀವು ಫ್ಯಾನಲ್ಲೆಲ್ಲ ನೋಡಿರ್ಬೋದು, ಅದು ಕೂಡ ಕೆಪಾಸಿಟ್ರೇ. ಆ್ಯಂಡ್ ಸರ್ಕಿಟ್ ಬೋರ್ಡ್ಸು, ಚಿಕ್ಕ ಚಿಕ್ಕ ಬೋರ್ಡಲ್ಲೆಲ್ಲ ಇರುತ್ತಿದ್ದು. ಆ್ಯಂಡ್ ತುಂಬ ಜನ ನೋಡಿರ್ತೀರ ನನಗನ್ಸಿದ ಮಟ್ಟಿಗೆ. ಆ್ಯಂಡ್ ಅವ್ರಿಗೆ ಗೊತ್ತಿರಲ್ಲ ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ. ಸೊ ಅದಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಗಾಯ್ಸ್, ಕೆಪಾಸಿಟರ್ ಅಂದರೆ ಒಂದು ಸ್ಟೋರು, ಅಂದರೆ ಎಲೆಕ್ಟ್ರಿಕಲ್ನ ಸ್ಟೋರ್ ಮಾಡುತ್ತಿದ್ದು. ಅಂದರೆ ಈಗ ನಿಮ್ಮದು ಕರೆಂಟು ಫ್ಯಾನ್ಗೆಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಅಲ್ಲಿ ಬರುವಾಗ ಏನಾಗುತ್ತೆ, ಕರೆಂಟು ಸ್ವಲ್ಪ ಕಡಿಮೆ ಆದರೆ ಸೊ ಇದರಲ್ಲಿರೋ ಪವರ್ ಫ್ಯಾನಿಗೆ ಹೊರ್ಟೋಗುತ್ತೆ. ಆಮೇಲೆ ಮತ್ತೆ ಕರೆಂಟ್ ಬಂದ ತಕ್ಷಣ ಇದು ಮತ್ತೆ ರೀಚಾರ್ಜ್ ಆಗಿಬಿಡುತ್ತೆ. ಆ್ಯಂಡ್ ಇದೇ ರೀತಿ ಮತ್ತೆ ರಿಪೀಟ್ ಆಗ್ತಾನೆ ಇರುತ್ತೆ. ಸೊ ಅರ್ಥ ಆಯ್ತಾ? ಸೊ ಸಿಂಪಲ್ ಇಷ್ಟೇ ಇದ್ರದ್ದು. ಆ್ಯಂಡ್ ಇದು ವೋಲ್ಟ್ಸ್ ಬಗ್ಗೆ ಮಾತಾಡೋದಾದರೆ, ಇದ್ರದ್ದು ವೋಲ್ಟ್ಸು ಟ್ವೆಂಟಿ ಫೈವ್ ವೋಲ್ಟ್ಸ್ ಇದೆ. ಅಂದರೆ ಇದು ಟ್ವೆಂಟಿ ಫೈವ್ ವೋಲ್ಟ್ಸ್ ಅಷ್ಟೇ ತಗೊಳುತ್ತೆ. ಅದ್ರ ಮೇಲೆ ಏನಾದರೂ ಕೊಟ್ಟರೆ ಸೊ ಇದು ಸುಟ್ಟೋಗ್ಬಿಡುತ್ತೆ. ಆ್ಯಂಡ್ ಅದೇ ರೀತಿ ಇಲ್ಲಿ ನೋಡ್ಬೋದು, ಇದ್ರದ್ದು ಇದ್ರದ್ದು ನೋಡ್ಬೋದು ಫೋರ್ ಫಿಫ್ಟಿ ವೋಲ್ಟ್ಸ್ ಇದು ಇದು ಎ ಸಿ ಕೆಪಾಸಿಟರು. ಆ್ಯಂಡ್ ಇದ್ರದ್ದು ಯು ಎಫ್ ನೋಡ್ಬೋದು, ತರ್ಟಿ ತ್ರೀ ಯು ಎಫ್ ಇದೆ, ಕಾಣಿಸ್ತೈತಾ? ಆ್ಯಂಡ್ ಇದರಲ್ಲಿ ಪ್ಲಸ್ ಮೈನಸ್ ಇದೆ. ಇದು ಏನಂದರೆ ಮೈನಸ್ ಮೈನಸ್ ಕಾಣುತ್ತಲ್ಲ, ಇದು ಮೈನಸ್ ಲ್ಯಾಗು. ಆ್ಯಂಡ್ ಏನು ಇರಲ್ಲ, ಸೊ ಇದು ಪ್ಲಸ್ ಲ್ಯಾಗು. ಅರ್ಥ ಆಯ್ತಾ? ಸೊ ಇಷ್ಟೇ ಕೆಪಾಸಿಟ್ರಲ್ಲಿ. ಆ್ಯಂಡ್ ಇದ್ರ ಬಗ್ಗೆ ಏನು ತಿಳ್ಕೊಬೇಕಂದ್ರೆ ಸಿಂಪಲ್ಲಾಗಿ ಈ ರೀತಿ ತೋರಿಸ್ತೀನಿ. ಫ್ರೆಂಡ್ಸ್, ಸದ್ಯಕ್ಕೆ ನಾನು ಇಷ್ಟು ಸಾಮಾನನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ಬ್ಯಾಟ್ರಿನೇ ತೊಗೊಂಡಿದ್ದೀನಿ. ಸೊ ಬ್ಯಾಟ್ರಿ ವೋಲ್ಟ್ಸ್ನ ತೋರಿಸ್ತೀನಿ ರೀ. ಫ್ರೆಂಡ್ಸ್, ವಿಡಿಯೋ ಮಾಡಬೇಕಾದ್ರೆ ಕ್ಯಾಮ್ರಾ ಉಲ್ಟಾ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಮಲ್ಟಿಮೀಟ್ರಲ್ಲಿ ನಿಮಗೆ ಉಲ್ಟಾ ತೋರಿಸ್ತಿರ್ಬೋದು. ಸೊ ಕ್ಷಮಿಸಿ, ಇನ್ನೊಂದು ಸಾರಿ ಈ ರೀತಿ ಆಗಲ್ಲ. ಸೊ ಅಡ್ಜಸ್ಟ್ ಮಾಡಿಕೊಂಡು ವಿಡಿಯೋನ ನೋಡಿ. ನೋಡ್ಬೋದು, twelve watt eighty two volts ತೋರಿಸ್ತಾ ಇದೆ, ಕಾಣಿಸ್ತಾ ಇದೆಯಾ? ಆ್ಯಂಡ್ ಬನ್ನಿ ಟೆಸ್ಟ್ ಮಾಡೋಣ. ಇಲ್ಲಿ ನೋಡಿ, ಸದ್ಯಕ್ಕೆ ನಾನು ಟ್ವೆಂಟಿ ಫೈವ್ ವ್ಯಾಟ್ದು ಆ್ಯಂಡ್ ಮೂರು ಸಾವಿರದ ಮುನ್ನೂರು ಯು ಎಫ್ ಅದು ಕೆಪಾಸಿಟರ್ ತೊಗೊಂಡಿದ್ದೀನಿ. ಮೈನಸ್ನ ಮೈನಸ್ ಲ್ಯಾಗ್ಗೆ ಆ್ಯಂಡ್ ಪ್ಲಸ್ನ ಪ್ಲಸ್ ಲ್ಯಾಗ್ಗೆ. ನೋಡಿ, ಇಷ್ಟೇ. ಈಗ ಸ್ಟೋರ್ ಆಗ್ತಾಯಿದೆ, ಎಲೆಕ್ಟ್ರಿಕಲ್ ಚಾರ್ಜ್ ಆಗ್ತಾ ಕೆಪಾಸಿಟ್ರು ಚಾರ್ಜ್ ಆಗ್ತಾಯಿದೆ. ಇಲ್ಲಿ ವೋಲ್ಟ್ಸ್ ತೋರಿಸ್ತೀನಿ ನಿಮಗೆ.
ನೋಡ್ಬೋದು twelve watt eighty three volts ತೋರಿಸ್ತಾ ಇದೆ. ಆ್ಯಂಡ್ ಈಗ ನೋಡಿ ನೋಡಿ ಯಾವುದೇ ವಯರ್ ಇಲ್ಲ ಇಲ್ಲಿ. ಆ್ಯಂಡ್ ಸಿಂಪಲ್ಲಾಗಿ ನೋಡಿ ಎಷ್ಟು ವೋಲ್ಟ್ಸ್ ತೋರಿಸ್ತಾ ಇದೆ ನೋಡ್ಬೋದು. ಟ್ವೆಲ್ ವ್ಯಾಟ್ ಸೆವೆಂಟಿ ವೋಲ್ಟ್ಸ್ ಅಂತ ತೋರಿಸ್ತಾ ಇದೆ. ಸೊ ನೋಡ್ಬೋದು ಬ್ಯಾಟ್ರಿಯಲ್ಲಿ ಎಷ್ಟಿತ್ತು ಅಷ್ಟೇ ತೋರಿಸ್ತಾ ಇದೆ. ಗೊತ್ತಾಯ್ತಾ, ಅರ್ಥ ಆಯ್ತು ಅನಿಸುತ್ತೆ ಈಗಾದರೂ. ಈಗ ನೋಡಿ ಒಂದು ಎಲ್ ಇ ಡಿನ ಆನ್ ಮಾಡಿ ತೋರಿಸ್ತೀನಿ. ಪ್ಲಸ್ನ ಪ್ಲಸ್ಗೆ ನೋಡಿದ್ರಲ್ಲ, ಆನ್ ಆಯಿತು. ಇಷ್ಟೇ ಗೊತ್ತಾಯ್ತಾ ಇದ್ರದ್ದು ಎಷ್ಟು ಯು ಎಫ್ ಒ ಜಾಸ್ತಿ ಇರುತ್ತೆ, ಸೊ ಅಷ್ಟು ಇದ್ರದ್ದು ಚಾರ್ಜಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಆ್ಯಂಡ್ ಇಲ್ಲೂ ಒಂದಿದೆ. ಸೊ ಇದ್ರದ್ದು ನೋಡ್ಬೋದು ಟ್ವೆಂಟಿ ಫೈವ್ ವೋಲ್ಟ್ಸ್, ಇದು ಕೂಡ ಟೂ ಹಂಡ್ರೆಡ್ ಅಲ್ಲ ಎರಡು ಸಾವಿರದ ಎರಡು ನೂರು ಯು ಎಫ್ ಒ ಇದು. ಇದ್ರದ್ದು ಇಲ್ಲಿದೆ ನೋಡಿ ಮೈನಸ್ ಮೈನಸ್. ಸೊ ಇದು ಸ್ವಲ್ಪ ಚೇಂಜ್ ಇದೆ. ಮೈನಸ್ ಮೈನಸ್ಗೆ ಹಾಕ್ತೀನಿ, ಪ್ಲಸ್ನ ಪ್ಲಸ್ಗೆ ನೋಡಿ. ಸೊ ಎಲೆಕ್ಟ್ರಿಕಲ್ ಚಾರ್ಜ್ ಆಗ್ತಾಯಿದೆ, ತೆಗಿತೀನಿ. ಸೊ ಚಾರ್ಜ್ ಆಯಿತು. ಸೊ ಮತ್ತೆ ಮೈನಸ್ ಮೈನಸ್ಗೆ ಪ್ಲಸ್ ಪ್ಲಸ್ಗೆ ನೋಡ್ಬೋದು. ಇದು twelve watt sixty four volts ತೋರಿಸ್ತಾ ಇದೆ. ಅರ್ಥ ಆಯ್ತಾ? ಸೊ ಎಷ್ಟೇ ಸಿಂಪಲ್ಲಾಗಿ ಕೆಪಾಸಿಟರ್ದು ಎಷ್ಟು ಯು ಎಫ್ ಒ ಜಾಸ್ತಿ ಇರುತ್ತೆ, ಸೊ ಅಷ್ಟು ಎಲೆಕ್ಟ್ರಿಕಲ್ನ ಸ್ಟೋರ್ ಮಾಡುತ್ತೆ. ಆ್ಯಂಡ್ ಮೈನಸ್ನ ಮೈನಸ್ಲಾಗಿ ತೋರಿಸ್ತೀನಿ ನೋಡಿ. ಈಗ ಪ್ಲಸ್ನ ಪ್ಲಸ್ಗೆ ಹಾಕ್ತೀನಿ, ಮೈನಸ್ ಮೈನಸ್ ನೋಡಿದ್ರಲ್ಲ ಅಷ್ಟೇ. ಇರಿ ಇನ್ನೂ ಒಂದು ತೋರಿಸ್ತೀನಿ ನಿಮಗೆ. ಆ್ಯಂಡ್ ಸ್ಟೋರ್ ಮಾಡ್ತೀನಿ ಈಗ. ಎಲೆಕ್ಟ್ರಿಕಲ್ ಸ್ಟೋರ್ ಆಗ್ತಾ ಇದೆ. ಚಾರ್ಜ್ ಆಯಿತು, ಐದೇ ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ. ಐದು ನಿಮಿಷ ಎಲ್ಲ ಒಂದು ಐದು ಸೆಕೆಂಡ್ ಆದರೆ ಸಾಕು ಅದಕ್ಕೆ. ಇಲ್ಲಿ ನೋಡಿ ನೋಡಿ ಸ್ಪಾರ್ಕ್ ಹೆಂಗೆ ಬರ್ತಾ ಇದೆ. ಆ್ಯಂಡ್ ಇದನ್ನು ತೋರಿಸ್ತೀನಿ ರೀ. ಇದು ಜಾಸ್ತಿ ಯು ಎಫ್ ಒ ಇರೋದ್ರಿಂದ ಇದ್ರದ್ದು ತುಂಬ ಸ್ಪಾರ್ಕ್ ಬರುತ್ತೆ. ಅಷ್ಟೇ ಸ್ಟೋರ್ ಆಯಿತು ನೋಡಿ. ಈಗ ನೋಡಿ ಹೆಂಗೆ ಬರ್ತಾ ಇದೆ ಅಂತ ಅಂಟ್ಕೊಳ್ತಾ ಇದೆ ಇದು, ಗೊತ್ತಾ? ಸೊ ತುಂಬ ಪವರ್ ಆಗಿದೆ. ಆ್ಯಂಡ್ ಗೊತ್ತಾಯ್ತಾ ಕೆಪಾಸಿಟರ್ ಅಂದರೆ ಏನು, ಇದು ಹೆಂಗೆ ಯೂಸ್ ಆಗುತ್ತೆ ಅಂತ? ಸೊ ಅರ್ಥ ಆಯಿತು ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ರೀತಿ ಇಂಟ್ರೆಸ್ಟ್ ಇರೋ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನನ್ನಿಂದ ಏನಾದರೂ ಕಲ್ತ್ಕೊಳ್ತೀರಾ ನೀವು, ನಿಜ ಹೇಳ್ತಾ ಇದ್ದೀನಿ, ಸುಳ್ಳಲ್ಲ. ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಏನೂ ಆಗಲ್ಲ.